ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ಮನೆ ಮಗಳು ಗಾನವಿ ಮಾಡುವ ನಮಸ್ಕಾರಗಳು. ನಾನಿವತ್ತು ನಿಮಗೆ ವಿಶೇಷವಾದಂಥ ಟಿಪ್ಸ್ ಕೊಡ್ತಾಯಿದ್ದೀನಿ. ಏನಪ್ಪ ಅದಂದರೆ ಅದ್ಭುತವಾದದ್ದು, 1 ರೂಪಾಯಿನೂ ಖರ್ಚಿಲ್ಲ. ಆ ಥರನ ನಿಮಗೆ ಒಂದು ಸುಂದರವಾದ ಸೂರ್ಯನ ಕಾಂತಿ ಉಳ್ಳ ಫೇಸ್ ನಿಮ್ಮದಾಗಬೇಕಾದ್ರೆ ಈ ಟಿಪ್ಸ್ನ ಪಾಲಿಸಿ. ಇದನ್ನು ಪಾಲಿಸೋದ್ರಿಂದ ನಿಮ್ಮ ಮುಖ ತುಂಬ ಕಾಂತಿಯುತವಾಗಿ ಬಹಳ ಚೆನ್ನಾಗಿ ಹೊಳೆಯುತ್ತೆ. ನೀವು ಇದನ್ನು ವಾರದಲ್ಲಿ 3 ಟೈಮ್ಸ್ ಮಾಡಿದ್ದೇ ಆದರೆ ನಿಮ್ಮ ಮುಖ ಖರ್ಚಿಲ್ಲದೇ, ಯಾವುದೇ ಫೇಶಿಯಲ್ ಇಲ್ಲದೇ ನಿಮ್ಮ ಮುಖ ಕಾಂತಿಯುತವಾಗಿ ಕಾಣಿಸುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ, ನೀವೇ ವಾವ್ ಅಂತೀರಿ. ಮತ್ತು ನಿಮ್ಮ ಮುಂದೆ ದಾಸವಾಳದ ಹೂವಿನಿಂದ ನಿಮ್ಮ ಮುಖವನ್ನು ಕಾಂತಿಯುತವಾಗಿ ಮಾಡಿಕೊಳ್ಳುವುದು ಹೇಗೆ ಎಂಬುದನ್ನು ನಾನು ನಿಮಗೆ ತಿಳ್ಕೊಳಿಸ್ತೀನಿ. ಇದರಲ್ಲಿ ನಿಮ್ಮ ಸ್ಕಿನ್ನಲ್ಲಿರ್ತಕ್ಕಂತಹ ಡೆಡ್ ಸ್ಕಿನ್ ಆಗಿರಬಹುದು, ಪಿಂಪಲ್ಸ್ ಆಗಿರಬಹುದು, ಎಲ್ಲ ಕಂಟ್ರೋಲ್ ಮಾಡುತ್ತೆ. ನಿಮ್ಮ ಅದು ವಾರದಲ್ಲಿ 3 ಟೈಮ್ಸ್ 2 ಟೈಮ್ಸ್ ಹಂಗೆ ಅಪ್ಲೈ ಮಾಡಿದರೆ ನಿಮ್ಮದು ಫೇಸು ಫುಲ್ಲು ಕ್ಲಿಯರಾಗಿ ನ್ಯಾಚುರಲ್ಲಾಗಿ ನಿಮ್ಮ ಮುಖ ಹೊಳೆಯುತ್ತೆ. ನೋಡಿ, ಈ ಫ್ಲವರಿಂದನೇ ನಿಮ್ಮ ಎಲ್ಲ ಹೇರ್ಸಿಗೂ ಎಷ್ಟು ದಾಸವಾಳ ಹೂವು, ದಾಸವಾಳದ ಹೂವು ಎಲೆನ ಮುಖ್ಯನೋ ಅದೇ ರೀತಿಯಾಗಿ ನಿಮ್ಮ ಯಾರು ಈ ಟಿಪ್ಸ್ನ ಹೇಳಿರೋಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಎಲ್ಲ ದಾಸವಾಳದ ಹೂವಿನಿಂದ ಹೇರ್ಸ್ ಅಪ್ಲೈ ಮಾಡ್ಕೊಂಡು ಹೇರ್ಸ್ ಕಂಟ್ರೋಲಿಗೆ ಯೂಸ್ ಮಾಡ್ತಾರೆ. ಆದರೆ ಇದನ್ನು ಫೇಸಿಗೆ ಯೂಸ್ ಮಾಡ್ಕೊಂಬಿಟ್ಟು ನಮ್ಮ ಫೇಸ್ನ ಸೌಂದರ್ಯವಾಗಿ ಮಾಡ್ಕೊಳ್ಳಬೇಕು. ಅದರಿಂದ ಯಾವ ರೀತಿ ಅದು ಯಾವ ರೀತಿ ಅನ್ನೋದನ್ನು ನಾನು ಹೇಳ್ತಿದ್ದೀನಿ. ನೋಡಿ, ಆ ದಾಸವಾಳದ ಹೂವಿನ ಜೊತೆ ನಾನು ಅದನ್ನು ವಾಶ್ ಮಾಡಿಟ್ಕೊಂಡಿದ್ದೀನಿ. ದಾಸವಾಳದ ಹೂವನ್ನೆಲ್ಲ ಕ್ಲೀನ್ ಮಾಡಿ ತೊಗೊಂಬಂದು ವಾಶ್ ಮಾಡಿಟ್ಕೊಂಡಿದ್ದೀನಿ. ಅದರ ಜೊತೆ ಏನು ಮಿಕ್ಸ್ ಮಾಡೋಕಪ್ಪ ಅಂದರೆ, ಬೆಳಿಗ್ಗೆ ನೀವು ಹಾಲು ಕಾಸ್ತಿರಲ್ಲ, ಹಾಲಿನ ಕೆನೆ ತೊಗೋಬೇಕು. ನೋಡಿ, ನಾನು ಹಾಲು ಕಾಸಿದ್ದು ಹಾಲಿನ ಕೆನೆ ತೆಗೆದಿಟ್ಟಿನಿ. ಅದಕ್ಕೆ ಅರಿಶಿನ ಅಪ್ಲೈ ಮಾಡು, ಒಂದು ಚಿಟಿಕೆ ಅಷ್ಟು ಅರಿಶಿನ ಮತ್ತು ಹಾಲಿನ ಕೆನೆ. ನೀವು ಇದರಲ್ಲಿ ರೋಸ್ ವಾಟ್ರನ್ನು ಅಪ್ಲೈ ಮಾಡಬಹುದು, ಮತ್ತು ಅಲ್ವೆರಾ ಜೆಲ್ಲನ್ನು ಯೂಸ್ ಮಾಡ್ಬೋದು, ಜೇನುತುಪ್ಪನೂ ಯೂಸ್ ಮಾಡ್ಬೋದು. ನಾನು ಇವು ಮೂರಿಂದನೇ ಮಾಡ್ತಾಯಿದ್ದೀನಿ. ಏನು ಅರಿಶಿಣ ಮತ್ತು ಹಾಲಿನ ಕೆನೆ ಮತ್ತು ದಾಸವಾಳದ ಹೂವು, ಈ ಮೂರಿಂದನೇ ನಿಮ್ಮ ಸ್ಕಿನ್ ಹೊಳೆಯಲು ಬಹು ಮುಖ್ಯ. ಮತ್ತು ಎಷ್ಟು ಚೆನ್ನಾಗಾಗುತ್ತೆ ಅಂತ ನೀವು ಒಂದ್ಸರಿ ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಎಲ್ಲ ಎಲೆಗಳ ಎಸಳುಗಳನ್ನು ಹಾಲಿನ ಕೆನೆ ಮತ್ತು ಅರಿಶಿನ ಹಾಕಿದ್ದೀನಲ್ಲ, ಅದರಲ್ಲಿ ಬೌಲಲ್ಲೇ ಹಾಕ್ಕೊತಿದ್ದೀನಿ. ಅವನ್ನೆಲ್ಲ ತೆಗೆದು ಹಾಕ್ಕೋಬೇಕು. ಹಾಕ್ಕೊಂಡು ಚೆನ್ನಾಗಿ ನಾವು ಏನು ಮಾಡಬೇಕು, ಸ್ವಲ್ಪ ಇದೆಯಲ್ಲ ಮಿಕ್ಸಿಗೆ ಹಾಕ್ಬೋದು. ಇಲ್ಲಿದ್ರೆ ಇದು ರೋಲರ್ ಇರುತ್ತಲ್ಲ, ಅದರಲ್ಲಿ ಕುಟ್ಕೋಬೋದು. ಆದರೆ ನಾನು ಕೈಯಿಂದನೇ ಹಿಂಗೆ ಸ್ಮ್ಯಾಶ್ ಮಾಡ್ಕೊತೀನಿ. ಅದು ಪೂರ್ತಿ ಸ್ಮ್ಯಾಶ್ ಆಗೋದೇನು ಬೇಕಾಗಿಲ್ಲ, ಒಂದು ತೊರಿ ತೊರಿಯಾಗಿದ್ದರೆ ಸಾಕು. ಅದರಲ್ಲಿ ಹಾಲಿನ ಕೆನೆ ಮತ್ತು ಹೂವಿನಲ್ಲಿ ಹಾಲಿನ ಕೆನೆ ಮತ್ತು ಅರಿಶಿನ ಆ್ಯಡ್ ಆಗಿದ್ದರೆ ಸಾಕು. ನೋಡಿ, ತುರಿ ತೊರಿಯಾಗಿದೆ. ಅದನ್ನು ನೀವು ಇವಾಗ ಫೇಸಿಗೆ ಅಪ್ಲೈ ಮಾಡ್ಬೋದು. ನಾನು ನಿಮಗೆ ಕೈಗೆ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ಒಂದು ಸ್ವಲ್ಪ ಒಂದು 5 ನಿಮಿಷ ಅದು ಒಣಗಿದ ಮೇಲೆ, ಡ್ರೈ ಆದಮೇಲೆ ನೀವು ವಾಶ್ ಮಾಡಿಕೊಂಡ್ರೆ ತುಂಬ ಕಾಂತಿಯುತವಾಗಿ ಕಾಣಿಸುತ್ತೆ. ನಿಮ್ಮ ಎಲ್ಲರೂ ಕೇಳ್ತಾರೆ, ಎಷ್ಟು ಚೆನ್ನಾಗಿ ನಿಮ್ಮ ಫೇಸು ಹೊಳಿತಿದೆಯಲ್ಲ, ಏನು ಮಾಡಿದೀಯ ಅಂತ. ಅಷ್ಟು ನ್ಯಾಚುರಲ್ಲಾಗಿ ಮನೆಯಿಂದಲೇ 1 ರೂಪಾಯಿ ಖರ್ಚಿಲ್ದೇ ನೀವು ಕಾಂತಿಯುತವಾಗಿ ಮಾಡ್ಬೋದು. ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ಸ್ ಮಾಡಿ.